ಬನ್ನಿ ವೀರಭದ್ರೇಶ್ವರ ದೇವಸ್ಥಾನ ನೋಡ್ಕೊಂಬರೋಣ. ಇದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಡಗುಡ್ಡದ ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲಿ ನೋಡಿ ಪಾಪು ಟಾಟಾ ಮಾಡ್ತಿದೆ. ನೋಡಿ ಎಷ್ಟು ತುಂಬ ಜನ ಸೇರಿದ್ದಾರೆ. ಪ್ರತಿ ವರ್ಷನೂ ಇಷ್ಟೊಂದು ಜನ ಇರುತ್ತೆ. ಸಣ್ಣ ತಗ ಸಣ್ಣ ಚಿಕ್ಕ ತಗೊಳ್ರಿ ಅವರಿಗೆ.
ಚೌಕದ ಮೇಲೆ ತಿಕ್ಕೊಂಡವು.
ಇಲ್ಲಿದ ನೋಡ್ರಿ, ತಡಿ ಅಲ್ಲಿ ಕೇಳ್ರಿ, ಅಲ್ಲಿ ಮುಂದೋಗಿ.
ಇವು ಹೆಂಗಪ್ಪ ಇವ್ರೆ? ಲಿಂಗ ಲಿಂಗ.
ಅಣ್ಣ ಚಿಕ್ಕವು ದೊಡ್ಡವು ಇದಾವೆ. ಚಿಕ್ಕದು ಹೆಂಗೆ, ದೊಡ್ಡದು ಹೆಂಗೆ? ಚಿಕ್ಕವು ಹೆಂಗೆ, ದೊಡ್ಡವು ಹೆಂಗೆ? ಎರಡು ಸೈಜ್ ಇದಾವೆಲ್ಲ, ರೇಟ್ ಹೆಂಗೆ ಅಣ್ಣ? ಇವು ಇಲ್ಲಿದಾವಲ್ಲ, ಇದು ಇವು ಯಾಕೆ? ಹಾ, ಇಲ್ಲಿದಾವಲ್ಲ ಅವಲ್ಲ. ನಾವು ಇಲ್ಲಿ ಒಂದು ಲಿಂಗು ತಗೊಂಡ್ವಿ ಅಭಿಷೇಕ ಮಾಡ್ಸೋಕ್ಕೆ.
ಇವು ಇವು ಅವು.
ನಾವು ಲಿಂಗು ಹಾಕ್ಕಂತೀವಿ, ಹಾಗಾಗಿ ಲಿಂಗು ತಗೊಂಡು ಇಲ್ಲಿ ಅಭಿಷೇಕ ಮಾಡಿಸ್ಕೊಂತೀವಿ.
ದ್ವಾದಶ ತಿಥಿ ಗ್ರಹ ಬಾಧಿತ ದುರ್ದೋಷ ನಿವಾರಣಾರ್ಥಂ ಏಕದಶ ಗ್ರಹ ಸ್ಥಿತಿ ಶುಭ ಫಲ ಪ್ರಾಪ್ತ್ಯರ್ಥಂ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗ ಆತ್ಮಲಿಂಗ ಸಿದ್ಧಾರ್ಥಂ ಶ್ರೀ ಪಾರ್ವತಿ ಪರಮೇಶ್ವರಂ ಕೃಪಾಶೀರ್ವಾದ ಸದಾಕಾಲೇ ಸಿದ್ಧಾರ್ಥಂ ಶ್ರೀ ಇಷ್ಟದೇವತಾ ಪ್ರೀತ್ಯರ್ಥಂ ಶ್ರೀ ಕುಲದೇವತಾ ಪ್ರೀತ್ಯರ್ಥಂ ಶ್ರೀ ಇಷ್ಟಲಿಂಗ ಪೂಜಾಂ ಅಹಂ ಕರಿಷ್ಯಾಮಿ. ಸಾಂಬ ಜಯ ನಮಃ ಪಾರ್ವತಿ ಮಹಾದೇವ.
ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟಪ್ರಸಿದ್ಧೇ ಸಾಷ್ಟಾಂಗಂ ನಮಸ್ಕಾರಂ ಸಾಷ್ಟಾಂಗಂ ಪ್ರವೇಶನಿರ್ವಿದಾಯೇದಮಸ್ತು ಸಮಯ ಸಂಕಲ್ಪೇನ ಭಗವಂತಂ ಲೋಭೋಜಾಂ ರೋಹಾಣಂ ಪ್ರಭಂ ಆತ್ಮಾನಂ ಗಿರಿಜಾಪರಮತಿ ಸಹಚರಂ ಪ್ರಾಣಾಗಿರೀರಂ ಪೂಜಾತಿಲೋಚನಾದಯಾ ಸಿಂಧೋ ದೀನಬಂಧನ ಪ್ರಮೇಶ್ವರಂ ಮಾತೃಜಗರಾಸೋತ್ರಂ ಸಮರ್ಪಯಾಮಿ. ಯಜ್ಞೇನ ಸಮಯದಂತು ದೇವಾಸ್ಮಾನ್ ಪ್ರಥಮಾನ್ಯ ಸಂತೇಕನಾಕಂ ಮಹಿಮಾನ ತದಂತೆತ್ರ ಪೂರ್ವೇ ಸಾಧ್ಯಾ ಸಂತು ದೇವಾಂ ವಾಗರ್ತ ವಿಸಂಪರ್ತೋ ವಾಗರ್ತ ಪ್ರತಿಪತ್ತೇ ಜಗತ ಪಿತರಂದೇ ಪಾರ್ವತಿ ಪರಮೇಶ್ವರಂ ಯಸ್ಸಿವೋ ನಾಮ ರೂಪೇಭ್ಯಾಮೇ ಸರ್ವಮಂಗಲಾಂ ತ್ರಯೋಣಂತಂ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಭದ್ರಕಾಳಿ ಸಹಿತ ಅವತರಿ ಗುರುದ್ರೇಶ್ವರ ಮಹಾರಾಜ್ ಕೋ ಜಯ ಜಯ ಧರ್ಮರಾಜ್ ಕೋ ಜಯ ಸಾಂಬ ಜಯ ನಮಃ ಪಾರ್ವತಿ ಮಹಾದೇವ.
ಇಡಿ ನೀವು ಬಾಯ್ ಮಾಡು.
ಓಂ ಶಾಂತಿ
ಹಿಂದಕ್ಕೆ ಸರಿ ರೇ, ಬೀಳಲ್ಲ ನೀವು. ಹಿಂದಕ್ಕೆ ಸರಿ ಬಾಯ್ ಮಾಡ್ರಿ. ಆಯ್
ಸರ್ವಾಂಗಿರಂ ಯದ್ವತ್ಕರ್ಮ ಕರ್ಮ ತತ್ವಾಗ್ನಿಸಂಭೂತಾಪಾರದನಂ ಕರ್ಣಕೃತಂ ಮಾ ಕಾಯಜಂ ಮಾ ಕರ್ಮ ತತ್ವಾಮೇನಜಂ ಮಾ ಪಾನಾ ಸಪರಾಧನಂ ದೇವೇತಿ ಸರ್ವಮೇತತ್.
Thanks ಅಪ್ಪಿ. ನೀವು ಮಾಡ್ರಿ ಅಣ್ಣ, ಪತ್ರ ಕೊಡ್ರಿ ಸ್ವಲ್ಪ.
वीरप्रतिबलयोद्धवन बल सैन्य वीरव्रत वत्सलय प्रद धर्मपालक लोकनायक श्रेष्ठ नायक देव देवा वीर पुरुष मोक्षकर्ता रक्षक असुर ध्वंसकर वीर वीर प्रतिबलयोद्धवन बल सैन्य वीरव्रत वत्सलय प्रद धर्मपालक लोकनायक श्रेष्ठ नायक देव देवा ಪುರುಷ ಮೋಕ್ಷಕರ್ತ ರಕ್ಷಕ ಅಸುರ ಧ್ವಂಸಕರ ವೀರ ವೀರಾಧಿ ವೀರನೆ ಶೂರಾಧಿ ಶೂರನೆ ಧೀರಾಧಿ ಧೀರನೆ.
ಇಲ್ಲಿ ಉಡಕ್ಕಿ ಸಾಮಾನ ತಗೊಂಬಂದಿದ್ದೆ, ಅದನ್ನು ನಾನು ಕೊಟ್ಟೆ. ಮೇಲ್ಗಡೆ ದೇವಸ್ಥಾನದಲ್ಲಿ ವೀರಭದ್ರೇಶ್ವರ, ಸ್ವಲ್ಪ ಕೆಳಗಡೆ ಬಂದರೆ ಇಲ್ಲಿ ಕಾಳಮ್ಮನ ದೇವಸ್ಥಾನ ಇದೆ. ವೀರಭದ್ರೇಶ್ವರನ ಹೆಂಡತಿ ಕಾಳಮ್ಮನ ದೇವಸ್ಥಾನ. ಇಲ್ಲಿ ಕುಂಕುಮಾರ್ಚನೆ ಮಾಡಿಸ್ತಾರೆ ನೋಡಿ. ಇಲ್ಲಿ ನಾವು ಕುಂಕುಮಾರ್ಚನೆ ಮಾಡ್ತಿದ್ದೀವಿ. ಇಲ್ಲಿ ಶ್ರೀಚಕ್ರ ಇದೆ, ಆ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆ ಮಾಡಿಸ್ತಾರೆ.
ಅಂಬಾಯ್ ನಮ.
ಇಲ್ಲಿ ನಾವು ಅಭಿಷೇಕ ಮಾಡಿರ್ತೀವಲ್ಲ ವೀರಭದ್ರೇಶ್ವರಿಗೆ, ಅವರಿಗೆ ಇಲ್ಲಿ ಕುಂಕುಮಾರ್ಚನೆ ಮಾಡೋಕ್ಕೆ ಅವಕಾಶ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ನಾನು ಕುಂಕುಮಾರ್ಚನೆ ಮಾಡ್ತಿದ್ದೀನಿ.
ಇಲ್ಲಿಗೆ
ನಾವು ಇಲ್ಲಿ ಕುಂಕುಮ ಅರ್ಚನೆ ಮಾಡ್ಕೊಂಡು ತಗೊಂಡೋಗಿರ್ತೀವಲ್ಲ, ಆ
ಇದನ್ನ ಕಟ್ಕೊ ಅಭಿಷೇಕ.
ಹ್ಞೂ ಅಕ್ಕ, ಅದನ್ನ ಹಾಕ್ತೀನಿ, ಅದನ್ನ ಹಾಕ್ತೀನಿ.
ಕುಂಕುಮನ ನಾವೇ ಇಟ್ಕೋಬೇಕು ಹಣಿಗೆ. ಡೈಲಿ ಒಂದು ಸಣ್ಣ ಡಬ್ಬೆಯಲ್ಲಿ ಸಪ್ರೇಟ್ ಇಟ್ಕೊಂಡು
ಸರಿನಕ್ಕ?
ಈ ಊರಿಗೆ ಕಳ್ಸಕ್ಕಂತ, ಊರಿಗೆ ಕಳ್ಸಕ್ಕಂತ.
ಡೈಲಿ ನಾವು ಇದನ್ನೇ ಕುಂಕುಮ ಧರಿಸ್ಬೇಕು.
ಸಾಕ.
ಬಾಗಿಲಿಗೆ ಇಡಬಾರ್ದು ಇದನ್ನು. ಕುಂಕುಮ ಅರ್ಚನೆ ಮಾಡಿಸಿದ ಕುಂಕುಮ ತಗೊಂಡೋಗಿ ನಾವು ಕುಂಕುಮ ಜೊತೆಗೆ ಹಾಕ್ಬಾರ್ದು. ಇದನ್ನೇ ಸಪ್ರೇಟ್ ಒಂದು ಡಬ್ಬೆಯಲ್ಲಿ ಇಟ್ಕೊಂಡು ನಾವು ಹಚ್ಕೋಬೇಕು.
ಫೋಟೋ ಅಲ್ಲ, ಯೂಟ್ಯೂಬ್
ಬಾಗಿಲಿಗಿಡೋದು ಆ ಥರ ಮಾಡಬಾರ್ದು, ಯಾಕಂದರೆ ಅರ್ಚನೆ ಮಾಡಿಸಿದ ಕುಂಕುಮ ಇದು.
ಸುಮ್ಮನೆ ಫೋಟೋ ಆಗಿದ್ರೆ ಇಟ್ಟಕ್ಕೆ ಹಾಕೋದಿಲ್ಲ.
ಬಾಗಿಲು ದಾಟಾಡ್ತೀವಿ, ಹಾಗಾಗಿ ನಾವು ಇದನ್ನ ಬಾಗಿಲಿಗೆ ಇಡಬಾರ್ದು.
ಅಮ್ಮ, ಇದೇನಮ್ಮ ಇದು? ಎಣ್ಣೆದ ಅದು ತಗೋತಲ್ಲ.
ಹ್ಮ್
ಬಾಗಿಲಿಗಿಡೋಕ್ಕೆ ನಾವು ಅಂಗಡಿಯಲ್ಲಿ
ಸ್ವಲ್ಪ ಹೂವ
ಅದಕ್ಕೆ ಹೇಳಿದ್ದು ನಾನು ಎಂತದ ಅಂತ.
ತಗೊಂಡಿರ್ತೀವಲ್ಲ ಅದನ್ನ ಇಡಬೇಕು. ಅರ್ಚನೆ ಮಾಡಿಸಿದ ಕುಂಕುಮ ಮಾತ್ರ ಯಾವ ಕಾರಣಕ್ಕೂ ಬಾಗಿಲಿಗೆ ಇಡೋಕೆ ಹೋಗಬೇಡಿ. ಅದನ್ನು ಸಪ್ರೇಟ್ ಒಂದು ಡಬ್ಬೆಯಲ್ಲಿ ಹಾಕ್ಕೊಂಡು ನಾವು ಮನೆಯಲ್ಲಿ ದಿನನಿತ್ಯ ಹಚ್ಕೋಬೇಕು ಅದನ್ನು.
ಸ್ವಲ್ಪ ಹೂ ಕೊಡ್ರಿ ಅಣ್ಣ, ಸ್ವಲ್ಪ ಹೂವು ಅಲ್ಲ.
ಇಲ್ಲಿ ನೋಡಿ, ತಟ್ಟೆಯಲ್ಲಿ ಬಳೆ ಹಾಕಿಟ್ಟಿದ್ದಾರೆ.
ಹ್ಮ್ ಹಾಕಬೇಕ್ರಿ ಒಬ್ಬಟ್ಟು ಇಲ್ಲ, ಇಟ್ಟು ಪೂಜೆನೂ ಮಾಡ್ಬೋದು.
ಈಗ ಬಳೆ ಉಡಕಿ ಸಾಮಾನ ತಗೊಂಡೋಗಿರ್ತಾರಲ್ಲ ಭಕ್ತರು, ಆ ಬಳೆನ ಅಮ್ಮೋಗಿ ಮುಟ್ಟಿಸಿ ಇಲ್ಲಿ ತಟ್ಟೆಯಲ್ಲಿ ಹಾಕಿಟ್ಟಿದ್ದಾರೆ. ಹೋದರ್ ಭಕ್ತರು ಅವನ್ನ ಎರಡೆರಡು ಬಳೆ ಹಾಕ್ಕೊಂಬರ್ಬೋದು, ಇಲ್ಲ ಇಟ್ಟು ಪೂಜೆನೂ ಮಾಡ್ಬೋದು. ನೋಡಿ, ನಾವು ಇಲ್ಲಿ ಮಂದೇವ್ರಿಗೆ ಹೋದಾಗ ಪ್ರತಿ ಸಲಿನೂ ನಾವು ಮಂದೇವ್ರಿಗೆ ಹೋದಾಗ ಬರೇ ಕೈಯಲ್ಲಿ ಬರಲ್ಲ, ಸ್ವಲ್ಪ ಅರಿಶಿನ ಕುಂಕುಮ ವಿಭೂತಿ ತಗೊಂಬರ್ತೀವಿ. ಎರಡು ವಿಭೂತಿ ಅರಿಶಿನ ಕುಂಕುಮ ತಗೊಂಬರ್ತೀವಿ. ಯಾವಾಗಲೂ ಮಂದೇವ್ರಿಗೆ ಹೋದರು ಬರೇ ಕೈಲಿ ಬರಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇಲ್ಲಿ ಅರಿಶಿನ ಕುಂಕುಮ ಎರಡು ವಿಭೂತಿ ಕಟ್ಟಿಸ್ಕೊತ ಇದ್ದೀನಿ. ನೋಡಿ, ಮನೆಯಲ್ಲಿ ಎಷ್ಟೇ ಕುಂಕುಮ ಅರಿಶಿನ ಸ್ಟಾಕ್ ಇದ್ದರೂ ಕೂಡ ಸ್ವಲ್ಪನಾದ್ರೂ ನಾವು ತಗೊಂಡು ಬರಲೇಬೇಕು, ಬರೇ ಕೈಯಲ್ಲಿ ಬರೋ ಹಾಗಿಲ್ಲ.